ಬಲ್ಬ್ ಬರ್ನಾದರೂ ಅತ್ತೆಗೆ ಬೈಗುಳ, ಕೇಬಲ್ ಹೋದರೂ ಅತ್ತೆಗೆ ಬೈಗುಳ. ಎಣ್ಣೆ ಹಾಕಿದಾಗಂತೂ ಕೇಳೋದೇ ಬೇಡ. ಮದುವೆಯಾಗಿ 25 ವರ್ಷಗಳು ಕಳೆದರೂ ಮಾವನ ವಯಸ್ಸಿನ ಜೊತೆಗೆ ಅವರ ಕೋಪನೂ ಜಗಳಕ್ಕೆ ಹುಡುಕೋ ವಿಚಾರಗಳು ಯಾವುದೂ ಬದಲಾಗಲೇ ಇಲ್ಲ. ನಾನೇ ಸರಿ, ಉಳಿದವರೆಲ್ಲ ತಪ್ಪು, ಹೆಂಡತಿ ಕೇವಲ ಸೇವಕಿ, ಹೇಳಿದ್ದಕ್ಕಿಂತ ಹೆಚ್ಚಿಗೆ ಮಾಡೋದಿರಲಿ, ಯೋಚಿಸೋದಕ್ಕೂ ಅವಳಿಗೆ ಹಕ್ಕಿಲ್ಲ, ಅದೆಲ್ಲ ಗಂಡಸಿನ ಸ್ವತ್ತು ಎಂಬ ಅಹಮಿತ್ತು ನಮ್ಮ ಮಾವನಿಗೆ. ಇಂಥ ಗಂಡನ ಪಡೆದ ನನ್ನ ಅತ್ತೆ ಗಂಡನ ಸ್ವಭಾವಕ್ಕೆ ತದ್ವಿರುದ್ಧ. ಮಾವ ಅತ್ತೆನ ಬೈದಾಗೆಲ್ಲ ಅತ್ತೆ ಆ ಸಂದರ್ಭಕ್ಕೆ ಸರಿ ಹೊಂದುವಂಥ ಯಾವುದಾದರೊಂದು ಚಿತ್ರಗೀತೆಯನ್ನು ಹಾಡ್ತಿದ್ರು. ಅದನ್ನು ಬಿಟ್ಟು ಅವ್ರು ಅಳ್ತಾ ಕೂತ್ಕೋತಾ ಇರಲಿಲ್ಲ. ಅತ್ತೆಯ ಆ ಮಧುರ ಕಂಠಕ್ಕೆ ಮಾವ ಸೋಲಲೇ ಇಲ್ಲ. ಒಮ್ಮೆ ನಾನು ಅತ್ತೆನ ಕೇಳಿದೆ, ಅತ್ತೆ ನಿಮ್ಮ ತಪ್ಪೇ ಇಲ್ಲದೇ ಇದ್ರೂ ಮಾವ ಅಷ್ಟೊಂದು ಬೈತಾರೆ, ನಿಮಗೆ ಬೇಸರ ಆಗಲ್ವಾ?